ಪರ್ಮಿಷನ್ ಇದೆಯಲ್ಲ,
ಪರ್ಮಿಷನ್ ತಗೊಳ್ದು ಮಾಡಬಾರ್ದು.
ಏನಾಯ್ತು?
ಸೈಡಲ್ಲಿ ನಮ್
ಪರ್ಮಿಷನ್ ಇಲ್ಲ ಅಂತ ತಳ್ಕೊಂಡು
ಯಾರು
ಕಡೆಗೆ ನಾವು ಮಾಡ್ತಾ ಇದ್ವಿ, ಹೆಂಗ್
ಹೋಗ್ತಾವ್ರೆ.
ಕೊಟ್ಟಿದ್ದಾರೆ?
ಹಿಡ್ಕೊಂಡ್ ಬರ್ತೀರಾ ನೀವು?
ಯಾರು ಕೊಟ್ಟಿದ್ದಾರೆ?
ಹೆಣ್ಮಕ್ಳದು ಒಂದ್ ಸ್ವಲ್ಪ ಇದಿಲ್ದೆ ಮಾಡ್ತಾ ಇದ್ದೀರಾ.
ಎಲ್ಲ ಬಿಡಿಯಮ್ಮ,
ಯಾಕೆ ಕಳ್ತನ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತನಾ?
ಪರ್ಮಿಷನ್ ಏನು ಮುಗಿತಾ ಬಂತು,
ಯಾರು ತೋರ್ಸಲ್ಲ ಈ ಕಳ್ತನ ಮಾಡೋದೆಲ್ಲ, ನಾವೊಬ್ರೇ ತೋರಿಸ್ತಾ ಇರೋದು.
ಪರ್ಮಿಷನ್ ಮುಗಿತಾ ಬಂತು ಬಿಡಮ್ಮ ನಮಗೇನು.
ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದೀವಿ ನಾವು. ನಿಮ್ ಕಳ್ತನ, ನಿಮ್ ಕಳ್ಳರು ಇದು ಯಾರ್ಯಾರು ಏನೇನ್ ಮಾಡ್ತಾ ಇದಾರೆ ಅಂತ ಎಲ್ಲ ಬಕೆಟ್ ಹಿಡಿತೀರಾ ಎಲ್ಲಾರ್ಗು ನೀವು.
ಏ ಅದೆಲ್ಲ ಬೇಡಮ್ಮ, ಬೇರೆಯವ್ರ ಹತ್ರ ಮಾತಾಡಿದ್ರೆ ನನ್ನ ಹತ್ರ ಮಾತಾಡ್ಬೇಡ.
ಒಳ್ಳೇದ್ ಮಾಡೋದೆಲ್ಲ ಇದ್ ಮಾಡ್ಬೇಕು ನೀವು. ಮತ್ತೆ ಏನ್ ಬೇರೆ ಹತ್ರ
ಆಯ್ತಾಯ್ತು, ಬನ್ನಿ ಬನ್ನಿ
ರೆಸ್ಪೆಕ್ಟ್ ಕೊಟ್ಟು
ಮಾತಾಡೋದು?
ಸಾಕು, ಸರ್ವಿಸ್ ಆಯ್ತು,
ನೀವ್ ಹೆಂಗ್
ಮಾತಾಡಿ ಸರ್.
ಅವೆಲ್ಲ ಮಾತಾಡ್ಬೇಡ.
ನೊಕ್ಕಿದ್ರಿ ಮತ್ತೆ? ನೀವ್ ಹೆಂಗ್ ನೊಕ್ಕಿದ್ರಿ
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ
ನೀವು ಪರ್ಮಿಷನ್ ಇದ್ರೆ
ಮತ್ತೆ?
ಮೊದ್ಲು.
ಮಾಡ್ತಾರೆ, ಪರ್ಮಿಷನ್ ಇಲ್ಲ ಅಂದ್ರೆ ಮಾಡೋದಿಲ್ಲ.
ನೀವ್ ಹೆಂಗ್ ನೊಕ್ಕಿದ್ರಿ?
ಏ
ಒಳ್ಳೆ ಜನ ಹೇಳ್ಕೊಂಡ್ ಬರ್ತೀರಾ?
ನಾವು ಲೈವ್ ಕುತ್ಕೊಂಡು ಮಾತಾಡಿದೀವಲ್ಲಿ.
ಏನ್ ಕದೀಮ್ರ, ಕಳ್ರ, ಅತ್ಯಾಚಾರಿಗಳ ಹಂಗೆ ಹೇಳ್ಕೊಂಡ್ ಬರ್ತೀರಲ್ಲ.
ಅವೆಲ್ಲ ಬಿಡಿ ಅಮ್ಮ, ಇಲ್ಲೆಲ್ಲ ಅವೆಲ್ಲ ನಡೆಯಲ್ಲ.
ಏ ನಾವೆಲ್ಲ ಒಳಗಡೆ ಒಂದ್ ನಿಮಿಷ ಇರಿ.
ಯಾಕೆ ನೀವು ಮಾಡೋರೆಲ್ಲ ಸಹಿಸ್ಕೊಂಡಿರ್ಬೇಕಾ?
ನಾವೇನ್ ಮಾಡ್ತೀವಿ, ಪರ್ಮಿಷನ್ ತಗೊಂಡು ಮಾಡ್ಕೊಂಡ್ರಿ.
ಏನಕ್ಕೆ ಹೋಗ್ತಿದ್ರ ಒಳಗಡೆ? ಒಳಗಡೆ ಏನಕ್ಕೆ ಹೋಗ್ತಿದ್ರ? ಬನ್ನಿ ಆಚೆ ಬನ್ನಿ ಸರ್, ಆಚೆ ಬನ್ನಿ. ಏನಕ್ಕೆ ಹೋಗ್ತಿದ್ರ ಒಳಗಡೆ? ಬನ್ನಿ.
ಒಳ್ಳೆ ಮಾತಲ್ಲಿ ಹೇಳಿದ ಅರ್ಥ ಆಗಲ್ಲ.
ನಾವು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ, ಅಷ್ಟು ಸ್ವಾತಂತ್ರ್ಯ ಇಲ್ವಾ ನಮಗೆ? ಪಬ್ಲಿಕ್ ಮೇಡಮ್, KRS ಪಕ್ಷದವರೆಲ್ಲ ಆಚೆ ಬನ್ನಿ. ರಘುನಂದನ್ ಸರ್ ಬನ್ನಿ ಆಚೆ.
ಹೋಗಿ ಮೇಡಮ್ ಒಳಗಡೆ.
ಬಿಡ್ತಾ ಇಲ್ಲ, ಇಲ್ಲಿ ನುಗ್ತಾ ಇರ್ತೀನಿ. ನಿರ್ಮಲಾ ಮೇಡಮ್, ನಿರ್ಮಲಾ ಅವ್ರೆ ಬನ್ನಿ ಆಚೆ. ಇಟ್ಕೊಳ್ಳಿ, ಮಾತಾಡಿ, ಇಟ್ಕೊಳ್ಳಿ. ಇನ್ನ ಇಟ್ಟಿಲ್ಲ, ಜೀವನವ್ರಿಗೆ ಕಾಲ್ ಮಾಡಿ. ನೋಡಿ ಸಾರ್ವಜನಿಕರೇ, ಪಬ್ಲಿಕ್ ಆಗಿ ನಿಂತ್ಕೊಂಡು ಮಾತನಾಡುವಂತಹ ಸ್ವಾತಂತ್ರ್ಯ ನಮ್ಮ ಸಾರ್ವಜನಿಕರಿಗೆ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? KRS ಪಕ್ಷದವ್ರೇನ್ ಬೇರೆ ಬೇರೆ ವಿಚಾರವಾಗಿ ಮಾತಾಡ್ತಿದಾರಾ? ಲೋಕಾಯುಕ್ತರು ಮಾಡ್ತಿರುವಂತಹ ಭ್ರಷ್ಟಾಚಾರ ವ್ಯವಸ್ಥೆ ಬಗ್ಗೆ ಕುತ್ಕೊಂಡು ನಿಂತ್ಕೊಂಡು, ಅದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತಾಡಿದ್ರು ಇವ್ರು ಪೊಲೀಸ್ ಅವರಿಗೆ ಕಷ್ಟ ಆಗೋಗ್ಬಿಟ್ಟಿದೆ. ಪಬ್ಲಿಕ್ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ಮಾತಾಡುವಂತ ಸ್ವಾತಂತ್ರ್ಯ ಯಾರಿಗೂ ಇಲ್ವಾ? KRS ಪಕ್ಷದ ಸೈನಿಕರು ಪ್ರಾಮಾಣಿಕವಾಗಿ ನಿಂತ್ಕೊಂಡು ಮಾತಾಡ್ತಿದ್ರೆ ಹೇಳ್ಕೊಂಡು ಹೋಗಿ ಅವ್ರಿಗೆ ಮರ್ಯಾದೆ ಇಲ್ವಾ? ಇವರಿಗೆ ಮಾನ ಮರ್ಯಾದೆ ಬಿಟ್ಟು ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಒಂದು ಹೆಣ್ಣು ಅನ್ನೋದು ನೋಡಿದ್ರೆ ಅಷ್ಟು ಹಂಗೆ ಹೋಗಿ ಅಲ್ಲಿ ಅವ್ರನ್ನ ಅಲ್ಲೇ ಮಾಡ್ತಾರೆ, ಪೊಲೀಸ್ ಅಲ್ಲೇ ಮಾಡ್ತಾ ಇದ್ದಾರೆ. ಹಂಗೆ ಹಂಗೆ ಆ ರೀತಿಯಾದಂತ ವ್ಯವಸ್ಥೆ ಇಲ್ಲಿದೆ. ಲೋಕಾಯುಕ್ತರು ಆಸ್ತಿ ವಿಚಾರವನ್ನ ಸಾರ್ವಜನಿಕವಾಗಿ ಪ್ರಚಾರ ಮಾಡ್ರಿ ಅಂದ್ರೆ ಇವ್ರಿಗೇನೋ ಆಗ್ಬಿಟ್ಟಿದೆ ಅನ್ಸುತ್ತೆ. ಅದನ್ನ ನಾವೇನು ಕೇಳ್ಬಾರ್ದು. ಟ್ಯಾಕ್ಸ್ ವಿಚಾರವಾಗಿ ಪ್ರಚಾರ ಮಾಡಿ ಅದನ್ನ ಏನು ಕೇಳ್ಬಾರ್ದು. ಇಂಥ ಭ್ರಷ್ಟ ವ್ಯವಸ್ಥೆಗಳಿದೆ. KRS ಪಕ್ಷದ ಸೈನಿಕರನ್ನ ಅಮಾನವೀಯವಾಗಿ ಒಂದು ಮನುಷ್ಯತರ ನೋಡಿದ್ರೆ ಈ ರೀತಿಯಾಗಿ ಗುಂಡಾಗಿರಿ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ ಪೊಲೀಸರು.
ಇದು ನಮ್ಮಲ್ಲಿರುವಂತ ಕೆಟ್ಟ ವ್ಯವಸ್ಥೆ. ಈ ವ್ಯವಸ್ಥೆನ
ಕೆಟ್ಟ ವ್ಯವಸ್ಥೆ ಮಾತಾಡಿ
ಎಲ್ಲಾರ್ದು ಕುಮ್ಮಕ್ಕಿರುತ್ತೆ, ಎಲ್ಲಾರ್ದು ಕುಮ್ಮಕ್ಕಿರುತ್ತೆ ಅಲ್ಲಿ.
ಬದಲಾವಣೆ ಮಾಡ್ಲಿಕ್ಕೆ ಈಗ ನಾವೆಲ್ಲ ಏನಕ್ಕೆ ಬಂದಿದೀವಿ? ಒಂದು ಮನವಿನ ಕೊಡ್ಲಿಕ್ಕೆ ಬಂದಿದೀವಿ. ಅಂದ್ರೆ ಒಂದು ಮನವಿನ ಕೊಡ್ಲಿಕ್ಕೆ ನಮ್ಮ ಕೈಲಿ ಆಗೋದಿಲ್ವಾ? ಸಾರ್ವಜನಿಕರ ಹಕ್ಕಿಲ್ವಾ ಒಂದು ಮನವಿನ ತಗೊಳ್ಳಿದಕ್ಕೆ? ಆದ್ರೆ ಇವತ್ತು ನಮ್ಮ ಹೋರಾಟಗಾರರು ಇವ್ರನ್ನ ಕೂಡ ಅವ್ರನ್ನ ತಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ತಳ್ತಾ ಇದ್ದಾರೆ. ಆ ವಯಸ್ಸಾಗಿದೆ, ಬೆಲೆ ಕೊಡೋದು ಬೇಡವಾ?
ಅವ್ರ ವಯಸ್ಸಿಗೆ ಅವ್ರ ಒಂದು ವಯಸ್ಸಿಗೆ ಬೆಲೆನೇ ಇಲ್ಲ. ಅಂದ್ರೆ ನಾನೊಬ್ಬ ದಾಂಡಿಗ, ನಾನು ಯಾವ ರೀತಿಯಾಗಿ ಬರ್ಬೇಕು ಅಂತಂದ್ರು ಕೂಡ ಏನ್ ಎತ್ಕೊಂಡ್ ಬರ್ತಾರೆ. ಅಂದ್ರೆ ಇಲ್ಲಿ ಏನ್ ಕೊಲೆ ಮಾಡಿದಾರ, ಸುಲಿಗೆ ಮಾಡಿದಾರ ಕರ್ನಾಟಕ?
ಅಲ್ಲ, ಒಂದ್ ನಿಮಿಷ. ಕೊಲೆ ಮಾಡೋರು, ಅತ್ಯಾಚಾರ ಮಾಡೋರು, ರೇಪಿಸ್ಟ್ಗಳು ಎಲ್ಲರೂ ಹೋಗ್ಬಿಟ್ಟು ವಿಧಾನಸೌಧ ಕುತ್ಕೊಂಡಿದ್ದಾರೆ. ಅಂತವ್ರಿಗೇನು ಮಾಡಕ್ಕಾಗಲ್ಲ ಇವರಿಗೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನ ಬಿಟ್ಟು ನಮ್ಮ ಸಾರ್ವಜನಿಕರ ಆಸ್ತಿಯನ್ನ ಕಾಪಾಡ್ಲಿಕ್ಕೆ ಅಂತ ಬಂದ್ರೆ ಇವರಿಗೆ ಕಷ್ಟ ಆಗೋಗ್ಬಿಟ್ಟಿದೆ. ಅಮಾನವಿಕವಾಗಿ ಅವ್ರಿಗೇನಾದ್ರೂ ಆಯ್ತು ಅಂದ್ರೆ ಇವ್ರು ಪೊಲೀಸ್ ಅವ್ರು ಬರ್ತಾರಾ? ಏನಾದ್ರು ಬರ್ತಾರಾ? ಇನ್ನು ಲಂಚ ದರೋಡೆ ಮಾಡ್ಕೊಂಡ್ ಸಾಯ್ತಾ ಇದಾರೆ, ಕೋಟಿ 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 ಹಣ ಲೂಟಿ ಮಾಡ್ತಿದ್ದಾರೆ. ಅಂತವ್ರು ಲೋಕಾಯುಕ್ತ, ಒಂದ್ ನಿಮಿಷ ರೀ, ಲೋಕಾಯುಕ್ತರ ಆಸ್ತಿಯನ್ನ ಪ್ರಚಾರ ಮಾಡಿ ಅಂದ್ರೆ ಇವ್ರಿಗೆ ಏನಪ್ಪ ಕಷ್ಟ? ಏನ್ ಕಷ್ಟ ಇದೆಯಾ? ಹಾ, ಎಲ್ಲ ಲಂಚ ಬರ್ತಲ್ಲ, ಕೋಟಿ ಕೋಟಿ ಹಣವನ್ನ ಇವ್ರು ಬ್ಯಾಂಕ್ ಖಾತೆಯಲ್ಲಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಪ್ರಾಮಾಣಿಕವಾಗಿ ಅದನ್ನ ಮಾಡಿ ಅಂತ ಹೇಳಿದ್ರೆ ಇಲ್ಲ, ಇನ್ನು ಪ್ರಾಮಾಣಿಕವಾಗಿ ಬಂದು ಪ್ರಶ್ನೆ ಮಾಡೋರಿಗೆ ಅದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡಂಗಿಲ್ಲ. ಇಂಥ ಒಂದು ವ್ಯವಸ್ಥೆ ನಮ್ಗಾಗಿದೆ. ಇದೇ ನಮ್ ರಾಜ್ಯನೋ, ಇದು ಕರ್ನಾಟಕದ ಇಲ್ಲ ಗುಜರಾತ್, ಉತ್ತರ ಪ್ರದೇಶನ ಹೇಳಿ ನೀವೇನೆ. ಅಲ್ಲಿ ಅಷ್ಟು ಅಷ್ಟು ಪ್ರಶ್ನೆ ವ್ಯವಸ್ಥೆ ನಮ್ ಕರ್ನಾಟಕದಲ್ಲಿ ಕಾಣಿಸೋದು ವಿಧಾನಸೌಧದಲ್ಲಿ, ವಿಧಾನಸೌಧ ಹತ್ರ. ಇಂಥ ವ್ಯವಸ್ಥೆಗೆ ನಾವೆಲ್ಲ ಅದಕ್ಕೆ KRS ಪಕ್ಷದವ್ರು ಇವಾಗ ನಿಂತ್ಕೊಂಡು ನಮ್ಗೆ ಏನಾದ್ರು ಆಯ್ತು ಅಂದ್ರೆ ನಾವೇನು ಇದನ್ನ ನಾವು ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡಿವಿ. ಇಷ್ಟು ಜನ ಬಂದಿದೀವಿ ನಾವು, ಇವಾಗಲೇ ನಾವು ಜೈಲಿಗೆ ಹೋಗ್ಬೇಕು ಸಿದ್ಧವಾಗಿ ನಿಂತ್ಕೊಂಡಿದೀವಿ. ಯಾತಕ್ಕೋಸ್ಕರ ಅಂದ್ರೆ ಪ್ರಾಮಾಣಿಕವಾಗಿ ಕೆಲಸಗಳನ್ನ ಮಾಡ್ತಾ ಇದೀವಿ. ನೋಡಿ ಎಷ್ಟು ಅಮಾನಯಿಕವಾಗಿ ಹೆಂಗೆ ಅದನ್ನ ವಿಡಿಯೋ ಆಯ್ತಾ, ವಿಡಿಯೋ ಆಯ್ತಾ? ಇಷ್ಟು ಅಮಾನವಾಗಿ ಕರ್ಕೊಂಡ್ ಬರುವಂತದ್ದೇನಿತ್ತು? ನಾವ್ ಬರೇ ಅವ್ರ ಬಗ್ಗೆ ಮಾತಾಡ್ತೀವಿ, ಏನ್ ಪೊಲೀಸರ ಬಗ್ಗೆ ಮಾತಾಡ್ತಿದೀವಾ? ಏನ್ ಪೊಲೀಸರು ಕೋರ್ಟ್ ಕೆಲಸಗಳು ಮಾಡ್ತಿದ್ದೆ ಅಂತ ನಾವೇ ಮಾತಾಡ್ತಿದೀವಾ? ಪೊಲೀಸ್ ಭ್ರಷ್ಟಾಚಾರ ವ್ಯವಸ್ಥೆ ಮಾತಾಡ್ತಿದೀವಿ ಅಂತೀರಾ? ಲೋಕಾಯುಕ್ತರು ಆಸ್ತಿ ವಿಚಾರವಾಗಿ ಮಾತಾಡಿದ್ರೆ ಇವ್ರಿಗೆ ಏನ್ ಕಷ್ಟ ಆಗಿದೆ? ನಾವೇನಾದ್ರು ಘೋಷಣೆಗೆ ಹೋಗಿದ್ವಾ?
ಇಲ್ಲ,
ಘೋಷಣೆ ಹೇಳಕ್ ಹೋಗಿಲ್ಲ. ಏನಾದ್ರು ಬೇರೆ ಬಗ್ಗೆ ಮಾತಾಡಿದ್ವಾ?
ಇಲ್ಲ.
ಏನು ಮಾತಾಡ್ತಾರೆ? ಸುಮ್ಕೊಂಡು ನಮ್ ಪಾಡಿಗೆ ನಾವ್ ನಿಂತ್ಕೊಂಡು ಮಾತಾಡುವಂತ ಸ್ವಾತಂತ್ರ್ಯನೂ ಇಲ್ಲ ಅಂದ್ರೆ ಇನ್ಯಾವ ವ್ಯವಸ್ಥೆಯಲ್ಲಿ,
ಸ್ವತಂತ್ರ ಯಾವಾಗ ಬಂದಿದೆ?
ಅವರು ರಿಸರ್ವ್ ಬಂದು
ಹೋಗಿದೆ.
ಇನ್ಯಾವ ವ್ಯವಸ್ಥೆಯಲ್ಲಿದೆ?
ನಿಂತಿದೆ, ರಿಸರ್ವ್ ಬಂದು ನಿಂತಿದೆ ಸರ್.
ಅದನ್ನ ಬ್ರಿಟಿಷ್ ಈಗ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಬ್ರಿಟಿಷ್ ಹತ್ರ ವಿರುದ್ಧ ಸ್ವತಂತ್ರವನ್ನ ಕಡ್ಕೊಂಡ್ಬಿಟ್ಟು ಈ ಭ್ರಷ್ಟರು ಸ್ವಾತಂತ್ರ್ಯವನ್ನ ಕೊಟ್ಬಿಟ್ಟು ನಾವ್ ಇದ್ ಮಾಡಂಗಾಗಿದೆ.
ನ್ಯಾಯ ಪರವಾಗಿ ಹೋರಾಟ ಮಾಡ್ಬೇಕಂದ್ರೆ
ಸರ್, ಈಗ ಪೊಲೀಸ್ನವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ. ಪೊಲೀಸ್ನವ್ರು ಇರೋದು ರಾಜಕಾರಣಿಗಳನ್ನ, ಭ್ರಷ್ಟರನ್ನ ರಕ್ಷಣೆ ಮಾಡೋದಕ್ಕೆ ಹೊರತು ನ್ಯಾಯವಾಗಿ ಒಬ್ಬ ಸಾಮಾನ್ಯ ಪ್ರಜೆಯನ್ನ ರಕ್ಷಣೆ ಮಾಡೋಕೆ ಅವರಿಲ್ಲ. ಇನ್ನೊಂದೇನಂದ್ರೆ, ಈಗ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದ್ರೆ, ಮೂರು ಜನ ಪಾರ್ಟಿಯವ್ರನ್ನು ದಿವಸ ಸುಳ್ಳು ಹೇಳ್ಕೊಂಡು ಮೋಸ ಮಾಡಿಕೊಂಡು 5 ವರ್ಷಕ್ಕೊಂದ್ಸಲ ಅವ್ರಿಗೆ ಲಂಚ ಕೊಟ್ಕೊಂಡು ಓಟ್ ಹಾಕೋ ಹಿಂದಿನ ದಿವಸ ಎಲ್ಲ ಹಣ ಹಂಚ್ತಾರೆ ಮೂರು ಪಾರ್ಟಿಯವರನ್ನು.
ನೀನು ನೀನು ನಾನು
ಪ್ರಾಮಾಣಿಕರನ್ನ ಮುಂದಕ್ಕೆ ಬರೋಕ್ಕೆ ಬಿಡಲ್ಲ. ಈ ಸಿಸ್ಟಮನ್ನ, ಈ ಬ್ರೈನ್ ವ್ಯವಸ್ಥೆ ಬ್ರೈನ್ ವಾಶ್ ಮಾಡಿರೋದು 77 ವರ್ಷದಿಂದ ನಡ್ಕೊಂಡ್ ಬಂದಿದೆ. ನಮ್ಮ ಜನಗಳು ಮುಗ್ಧರು, ಪ್ರಾಮಾಣಿಕರೆಲ್ಲ ಮನೇಲಿ ಔತ್ಕೊಂಡಿದ್ದಾರೆ. ಭ್ರಷ್ಟರು, ದುಷ್ಟರು, ಕ್ರಿಮಿನಲ್ಸು ಈ ರಾಜಕೀಯದವ್ರ ಜೊತೆ ಮತ್ತೆ ಈ ರಾಜಕೀಯದವರು ಕ್ರಿಮಿನಲ್ಸ್ಗಳ ಜೊತೆ ಸೇರ್ಕೊಂಡು ಈಗ ನಮ್ಮ ಮುಂದಿನ ಜನಾಂಗಕ್ಕೆ, ಮುಂದಿನ ಜನ್ರೇಷನ್ಗೆ ಉಳಿಗಾಲನೇ ಇಲ್ದಂಗೆ ಆಗಿದೆ.
ವಿಧಾನಸೌಧ ಮೇಲೆ ಕೂತಿದ್ದಾರೆ.
ವಿಷ ಕೊಟ್ಟು
ಇದನ್ನ ನಾವು ಈಗಲಿಂದನೂ ಎಚ್ಚೆತ್ಕೊಂಡು ಇದು ಕ್ರಮಬದ್ಧವಾಗಿ ಮಾಡಬೇಕು. ಇದು ಒಂದು ಮನೆ ದಿವಸ ಕಸ ಗುಡಿಸೋದು ಹೆಂಗಿದೆ, ಒಂದು ವರ್ಷಕ್ಕೊಂದ್ಸಲ ಕಸ ಗುಡಿಸೋದು ಹೆಂಗಿದೆ. ಈ ಭ್ರಷ್ಟರು ಸಮುದ್ರದಷ್ಟಿದ್ದಾರೆ. ಇವ್ರನ್ನ ಒಬ್ಬೊಬ್ಬರನ್ನೇ ತೆಗೆದು ದಡಕ್ಕೆ ಸೇರಿಸ್ಬೇಕು ನಾವು. ಇದು ಇವತ್ತಲ್ಲ ನಾಳೆ ಆಗುತ್ತೆ. ಪ್ರಾಮಾಣಿಕ ಪಕ್ಷಕರು, ಬೇರೆ ಹೊಸಬರು ರಾಜಕೀಯಕ್ಕೆ ಬರಬೇಕು. ಈ ಮೂರು ಜನ ದುಷ್ಟರು ಇರೋವರೆಗೂ ಬಡವರಿಗೆ ಉಳ್ಗಾಲ ಇಲ್ಲ. ದಯವಿಟ್ಟು ಹೊಸಬರನ್ನ ತನ್ನಿ. KRS ಪಕ್ಷ ಇದು ಪ್ರಾಮಾಣಿಕ ಪಕ್ಷ, ಗಂಡಸಿನಂತ ಧೈರ್ಯ ಇರುವಂತ ಪಕ್ಷ, ಇಂಥವ್ರು ಬರಬೇಕು. ದಯವಿಟ್ಟು ಇದನ್ನ ಸಾರ್ವಜನಿಕರು, ನಮ್ಮ ಈವನ್ ಮೀಡಿಯಾದವರು ಕೂಡ ಕೆಲವರು ನಮ್ಮನ್ನ ಪ್ರಾಮಾಣಿಕರನ್ನ ಬಿಂಬಿಸೋದಕ್ಕೆ ಹಿಂದೇಟಾಕ್ತಾರೆ. ಇರ್ಲಿ, ಇವತ್ತಲ್ಲ ನಾಳೆ ಅವರು ಅವ್ರನ್ನ ಕೊಂಡ್ಕೊಂಡಿದ್ದಾರೆ, ಅದು ಬದಲಾವಣೆ ಆಗುತ್ತೆ ಖಂಡಿತ. ಜನಗಳೆಲ್ಲ ಇದನ್ನೆಲ್ಲ ಮನಸ್ಸಿಟ್ಟು ನೋಡಿ ಬದಲಾವಣೆ ಆಗಬೇಕು, ಬದಲಾವಣೆ ತರಬೇಕು ಅಂತ KRS ಪಕ್ಷದ ಅಂಗವಾಗಿ ಮತ್ತು ನಮ್ಮ ಅಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿಯವರ ಪರವಾಗಿ ನಾನು ಈಗ ನಿಮ್ಮೆಲ್ಲರನ್ನು ಕೋರುತ್ತೇನೆ.
ನಾವು ನಮ್ಮ ಕಾಲದಲ್ಲಿ 1 ಕೆಜಿ ಅಕ್ಕಿ 1 ರೂಪಾಯಿ ಇತ್ತು, ಆದ್ರೂ ನಾವು ಬೆಳೆಯುವಾಗ. ಈಗ ಅದೇ ಕೆಜಿ ಅಕ್ಕಿ 70 ರೂಪಾಯಿ ಆಗಿದೆ.
ಇಲ್ಲೇ ಬಂದ್ಬಿಡೆ.
ಕಾರಣ ಯಾರು? ಯುವಕರುಗಳಿಗೆ ಕೆಲಸ ಇಲ್ಲ, ಯುವಕರಿಗೆ ಒಂದು ಇದಿಲ್ಲ. ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಯಲ್ಲಿ ಏನೂ ಸಿಗಲ್ಲ, ಏನೇನೂ ಸಿಗಲ್ಲ. ನೋಡಿ, ಔಷಧಿ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ಗಳು ಬರ್ತವೆ ಮುಂದಿನ ದಿನಗಳಲ್ಲಿ. ಇದು ಅಂತೂ ಸತ್ಯ ಸತ್ಯ. ನಾವು ಆಗ ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ, ಈಗ ಫಿಲ್ಟರ್ ನೀರು ಕುಡಿದ್ರೂ ಕೂಡ ನಮಗೆ ಕಾಯಿಲೆ ಬರುತ್ತೆ. ಆ ಪರಿಸ್ಥಿತಿಯಲ್ಲಿ ಭೂಮಿ ಆಗಿದೆ. ಭೂಮಿ ತಾಯಿ ವಿಷವಾಗೋಗಿದ್ದಾಳೆ, ವಿಷ ಮಾಡಿಬಿಟ್ಟಿದ್ದಾರೆ ಜನ, ವಿಷಕಾರಿ ಆಗಿದೆ. ವಿಷಕಾರಿ ಕುಡಿದು ಮಕ್ಕಳೆಲ್ಲ ಎಷ್ಟು ಆರೋಗ್ಯವಾಗಿರ್ತಾರೆ. ಇವತ್ತಿನ ದಿವಸ ಹಾರ್ಟ್ ಅಟ್ಯಾಕು ಅದು ಇದು ಬಂದು ಏನಕ್ಕೆ ಚಿಕ್ಕ ಚಿಕ್ಕ ಹುಡುಗರು ಸಾಯ್ತಾ ಇದ್ದಾರೆ ನೋಡಿ. ನಮಗೆ 74 ವರ್ಷ, ನಮ್ಮ ಶಿವರಾಮ್ ಅವ್ರಿಗೆ 80 ಚಿಲ್ಲರೆ ವರ್ಷ. ಆದರೂ ನಾವೇಗೆ ಗಟ್ಟಿಮುಟ್ಟಿಯಾಗಿದ್ದೀವಿ. ಆಗಿನ ಔಷಧಿ ಇಲ್ಲ, ಏನೂ ಇಲ್ಲ. ಆವಾಗ ಆರ್ಗಾನಿಕ್ ಗೊಬ್ಬರಗಳು, ಸೀಮೆ ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ಎಂಥದ್ದು ಇಲ್ಲ. ಆಗಿನ ಹಾಲು ಎಷ್ಟು ಚೆನ್ನಾಗಿತ್ತು, ಆಗಿನ ಬೆಣ್ಣೆ ಎಷ್ಟು ಚೆನ್ನಾಗಿತ್ತು. ಆಗಿನ ಒಂದು ಹಿದಕಿನ ಬೆಳೆ ಸಾರು ಮಾಡಿದರೆ ಪಕ್ಕದ ಮನೆಗೆ ಹೋಗ್ತಾ ಇತ್ತು, ಊರೆಲ್ಲ ಅಂಟ್ಕೊತಾ ಇತ್ತು. ಈಗ ಪಕ್ಕದ ಮನೆಯಲ್ಲಿ
ಸಾಹೇಬ್ರೆ, ಇವಾಗ ಅದನ್ನ ಮಾತಾಡೋದಕ್ಕೆ ಅಪರಾಧಿ ಆಗಿರೋದು. ಈಗ ಅದನ್ನ ಮಾತಾಡ್ತಾ ಇದೀವಲ್ಲ, ಅದಕ್ಕೆ ಅಪರಾಧಿ ಆಗಿರೋದು ಇವತ್ತು ನಾವು.
ಮಾಡ್ಲಿ ಬಿಡಿ, ನಮ್ಮನ್ನೆಲ್ಲ ಒಳಗಾಕಿ.
ಹೋಗ್ತಾ ಇರ್ಬೇಕು. ಸತ್ಯ ಹೇಳಂಗಿಲ್ಲ, ಸುಳ್ಳು ಹೇಳಿದ್ರೆ ಮಾತ್ರ ಬೆಲೆ ಇಲ್ಲ.
ಸಾರ್ವಜನಿಕರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದೀನಿ.
ಸತ್ಯಕ್ಕೆ ಬೆಲೆನೇ ಇಲ್ಲ. ಸತ್ಯ ಒಂಥರ ಬೆಂಕಿ ಕೆಂಡ ಇದ್ದಂಗೆ.
ಇವತ್ತು ಲೋಕಾಯುಕ್ತ ಆಸ್ತಿಯನ್ನ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮನವಿ ಪತ್ರವಾಗಿ ನಾವು ಕೊಡ್ಲಿಕ್ಕೆ ಬಂದಿದ್ದೀವಿ. ಕೊಡೋರು ಒಳಗಡೆ ಹೋದ್ರು, ನಾವೇನ್ ಮಾಡೋದು?
ನಾವೆಲ್ಲಿ ಕೂತಿರ್ಬೇಕು?
ನಾವ್ ವಿಚಾರವಾಗಿ ಮಾತಾಡ್ತಿದ್ವಿ, ಅದು ಪಬ್ಲಿಕ್ ಅಲ್ಲಿ ಮಾತಾಡ್ತಾ ಇದ್ದೀವಿ. ಹಿಂಗೆಲ್ಲಪ್ಪ ಮಾತಾಡ, ಏನ್ ವಿಧಾನಸೌಧದಲ್ಲಿ ಕುತ್ಕೊಂಡು ಮಾತಾಡಕ್ಕಾಗತ್ತಾ? ಏನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಮಾತಾಡಕ್ಕಾಗತ್ತಾ? ಲೋಕಾಯುಕ್ತ ಆಫೀಸ್ ಒಳಗಡೆ ಮಾತಾಡಕ್ಕಾಗತ್ತಾ? ನಮಗೆ ಇಲ್ಲೂ ಜಾಗ ಎಲ್ಲಿದೆ?
ರೋಡಲ್ಲೇ ಮಾತಾಡ್ಬೇಕು.
ಜಾಗ ಎಲ್ಲಿ ಅಂತ ಹೇಳಿ.
ಕೊಡಿ.
ಹಾ, ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತನಾಡುವಂತ ಅವಕಾಶ ಅದು ನಾವು ಸಮಾಧಾನವಾಗಿ ಮಾತಾಡ್ತಾ ಇದ್ದೀವಿ. ಅದು ಪೊಲೀಸರು ಈ ರೀತಿಯಾಗಿ ಅನಾಗರಿಕರಾಗಿ ಮಾಡುವಂತಹದ್ದು ಸರಿಯಲ್ಲ. ಅದು ಹೋರಾಟಗಾರರಿಗೆ, KRS ಪಕ್ಷದ ಸೈನಿಕರಿಗೆ ಮರ್ಯಾದೆನೂ ಕೊಡದೆ ಹಂಗೆ ಎಳ್ಕೊಂಡ್ ಬಂದಿರೋದು ಖಂಡನೀಯವಾಗಿದೆ. ಇದು ಅವರು ಏನೋ ಕ್ಷಮೆಯನ್ನ ಕೇಳ್ಬೇಕು. ಆ ರೀತಿ ನಮ್ಗೇನ್ ಮಾನ ಮರ್ಯಾದೆ ಬಿಟ್ಟು ಏನ್ ಕೆಲಸ ಮಾಡ್ತಾ ಇದೀವಾ? ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ. ಇಲ್ಲಿನ ಸಾರ್ವಜನಿಕ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ನಮ್ಮ ಹಣ ಎಲ್ಲಿ ಹೋಗ್ತಾ ಇದೆ. ಲೋಕಾಯುಕ್ತರಿಗೆ ಅವರ ಆಸ್ತಿ ವಿಚಾರವಾಗಿ ಸಾವಿರಾರು ಕೋಟಿ ಬರ್ತಾ ಇರತ್ತೆ, ಅದನ್ನ ಏನ್ ಮಾಡ್ತಾರೆ? ಆಸ್ತಿ ಘೋಷಣೆ ಮಾಡ್ಲಿ ಅಂತ ವಿಚಾರವಾಗಿ ಮಾತಾಡಕ್ ಬಂದ್ರೆ ಮಾತಾಡ್ತಿರೋ ನಮ್ಮ ಬಾಯಿನ ಮುಚ್ತಾ ಇದಾರೆ. ಇವಾಗ ಇಷ್ಟು ವಿಚಾರವಾಗಿ ಆಗ್ತಿದೆ. ಅವ್ರನ್ನ ಏನೋ ರಘುನಂದ ಅವ್ರನ್ನ ಹೇಳ್ಕೊಂಡ್ ಬಂದಿರೋ ಅಂತ ನೀವು ವಿಡಿಯೋಗಳನ್ನ ನೋಡ್ಬೇಕು, ಯಾವ ರೀತಿಯಾಗಿ ಹೇಳ್ಕೊಂಡ್ ಬಂದಿದ್ದಾರೆ. ಕಾರಣನೇ ಇಲ್ದಲೆ ಅವ್ರು ಎಲ್ಲಿ ನಿಂತ್ಕೊಂಡಿದ್ರೆ ಅಲ್ಲಿ ನಿಂತ್ಕೋಬೇಕು, ಎಲ್ಲಿ ಕುತ್ಕೊಂಡ್ರೆ ಅಲ್ಲಿ ಕುತ್ಕೋಬೇಕು. ಇದ್ಯಾವ್ದು ರೀತಿ ಇದೆ? ನಾವೇನೋ ಸ್ವತಂತ್ರ ಪಡ್ಕೊಂಡಿದೀವ, ಸ್ವತಂತ್ರ ಪಡ್ಕೊಂಡಿಲ್ವಾ? ಏನು ಊಟ ಮಾಡಕ್ಕೂ ಬಾತ್ರೂಮ್ ಹೋಗಕ್ಕೂ ಇವ್ರು ಪರ್ಮಿಷನ್ ಕೇಳ್ಕೊಂಡು ಹೋಗುವಂತ ವ್ಯವಸ್ಥೆ ಆಗಿದೆ. ಎಲ್ಲೂ ವಿಡಿಯೋ ಮಾಡಂಗಿಲ್ಲ, ಎಲ್ಲೂ ಮಾತಾಡಂಗಿಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡ್ಬೇಕು? ನಾವು ಮಾತಾಡ್ಲಿಲ್ಲ ಅಂದ್ರೆ ನಮ್ ಕರ್ನಾಟಕವನ್ನ ಹಗುದು ಬಗುದು JCB, Congress, BJP, JDS ಪಕ್ಷಗಳಲ್ಲ, ಇಲ್ಲಿನ ಅಧಿಕಾರಿಗಳೇ ಭ್ರಷ್ಟರಾಗ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡ್ತಿದ್ದಾರೆ. ಅದನ್ನ ಪ್ರತಿ ಕ್ಷಣವೂ ಸಹ KRS ಪಕ್ಷದವರು ಪ್ರತಿ ಕ್ಷಣವೂ ತಿಳಿಸ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕದ ಜನರು ಮೊದ್ಲು ಅರ್ಥ ಮಾಡ್ಕೊಳ್ಳಿ ಅಂತ. ಅರೆಸ್ಟ್ ಮಾಡುವಂತ ಇದು ಯಾವ್ದು ಇಲ್ಲ. ನಾವೇನು ಎಳ್ಕೊಂಡು ಅಂತ ಅದೇನಿದೆ?
ಹೇಳ್ಕೊಬಾರ್ದು, ಏನು ಆ ಥರ ಹೇಳ್ಕೊಬಾರ್ದು? ರೀತಿ ಇಲ್ವಾ? ರೀತಿ ನೀತಿ ಇಲ್ವಾ?
ರೀತಿ ನೀತಿ ಏನ್ವಾ?
ಇವ್ರು ಹಂಗೆ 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 ಹೋಗ್ತಾರ.
ಹಾ, ರೀತಿ ನೀತಿ ಇಲ್ದಾನೆ ಇದ್ ಮಾಡ್ತೀರಾ?
ಇವ್ರೇ ಅವ್ರು ಅಲ್ಲಲ್ಲ, ಇವಾಗ ಅವ್ರು ಏನ್ ಸೆಕ್ಷನ್ ಹಾಕ್ತಾರೆ ಹಾಕೊಳ್ಳಿ, ತೊಂದ್ರೆ ಆಮೇಲೆ ಮಾತಾಡೋಣ ಬಿಡಿ.
ಅಲ್ಲ, ಹಾಕ್ಲಿ ಬಿಡಿ ಸರ್, ಹಾಕ್ಲಿ, ನಾವು ನಿಂತಿರೋದೇ ಹೋರಾಟಕ್ಕೆ.
ಅವ್ರು ಯಾವ ಸೆಕ್ಷನ್ ಹಾಕಿ ಅವನು ಹಾಕ್ತಾರೆ ಅಲ್ಲ, ಅದು ಪ್ರಯೋಜನ ಏನಿದೆ? ಯಾವ ಸೆಕ್ಷನ್ ಹಾಕ್ತಾರೆ ನೋಡೋಣ.
ಅರೆಸ್ಟ್ ಗೊತ್ತು ಸರ್, ಅರೆಸ್ಟ್ ಮಾಡಿಲ್ಲ, ಅರೆಸ್ಟ್
ಆಗ್ಲಿ,
ಹೇಳ್ಕೊಬಾರ್ದು, ರೀತಿ ನೀತಿ ಇಲ್ವಾ ಸರ್?
ಮಾಡುವಂತದ್ದು ನಾಗರಿಕರಿಗೂ
ಒಬ್ಬ ಪೊಲೀಸ್ ವ್ಯವಸ್ಥೆ ಅಥವಾ ಲೋಕಾಯುಕ್ತದ ಭ್ರಷ್ಟಾಚಾರದಲ್ಲಿ
ಕೈ ಹಾಕಿ ತಳ್ಕೊಂಡ್ಬಂದ್ರು.
ಏನು ಹೇಳ್ಕೊಬಾರದು ಆ ಥರ? ಒಂದು ಕುರಿ
ಕತ್ತಿನ
ವ್ಯವಸ್ಥೆ ಇರೋದನ್ನ
ಸಹ ಹೇಳ್ಕೊಳಕ್ಕಾಗಲ್ಲ.
ಪಟ್ಟಿ ಎಳ್ಕೊಂಡ್ ಬಂದಿದ್ದಾರೆ.
ತಿಳಿಗೊಳ್ಸಕ್ ಹೋದ್ರೆ ಈ ತರ ಮಾಡ್ತಾನೆ ಅಂದ್ರೆ
ದನಗಳು
ಅದು ಖಂಡಿಸ್ತದೆ,
ಇದಕ್ಕಿನ್ನ
ತಿಳ್ಕೊಂಡವ್ರ ನಮ್ಮನ್ನ
ಅದು ಸಹ ಖಂಡಿಸ್ತದೆ.
ಇದು ದೌರ್ಭಾಗ್ಯ ಇದು.
ಇಷ್ಟು ವಿಚಾರ.
ಅವ್ರನ್ನ ನಮ್ಮನ್ನ ದನಗಳು ತಿಳ್ಕೊಂಡವ್ರ. ಇವರ ಪವರ್ ಪವರ್ದು ನಮ್ದು ಏನು ಪವರ್ ಇಲ್ಲ. ನಾವು ಗಲಾಟೆ ಮಾಡಕ್ ಬಂದಿದ್ವಿ.
ಹಾ ನೋಡಿ, ಇಂಥ ವಿಚಾರ ನೋಡಿ, ನಾವು KRS ಪಕ್ಷದವರು ಒಂದು ಕರ್ನಾಟಕದ ಪ್ರಾದೇಶಿಕ ಪಕ್ಷವಾಗಿ ಇಷ್ಟು ಜನರು ಬಂದು ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ, ಆದ್ರೆ ಸಾರ್ವಜನಿಕ ಅರೆಸ್ಟ್ ಮಾಡಿಲ್ಲ ಗೊತ್ತು ಸರ್. ಆದ್ರೆ ಮಾಮೂಲಿ ಜನರು, ಸಾಮಾನ್ಯ ಜನರು ಇವ್ರಿಗೆ ಪ್ರಶ್ನೆ ಮಾಡಕ್ಕಾಗುತ್ತಾ? ಹಾ, ದಯವಿಟ್ಟು ಹೇಳ್ತಾ ಇದೀನಿ, ಇಂಥ KRS ಪಕ್ಷಕ್ಕೆ ಇರುವಂತಹ ಅದನ್ನ ಒಂದ್ ನಿಮಿಷ ಸರ್ ಮಾತಾಡ್ತಾ ಇದ್ದೀನಿ.
ಸೈಲೆಂಟ್, ಇನ್ನ ಸೈಲೆಂಟ್ ಅಲ್ಲೇ ಇದ್ದೀವಿ, ಏನಿಲ್ಲ.
ಅವ್ರ ಹೆಂಗ್ ಹೇಳ್ಕೊಂಡ್ ಬಂದ್ರು ಗೊತ್ತಾ ಸರ್?
ಮತ್ತೆ ಸೈಡಿಗೆ ಬಂದ್ಬಿಡ್ರಿ.
KRS ಪಕ್ಷದವ್ರನ್ನೇ ಈ ರೀತಿಯಾದಂತ ಹೇಳ್ಕೊಂಡ್ ಬಂದಿರೋರು ಜನಸಾಮಾನ್ಯರನ್ನ ಬಿಡ್ತಾರಾ? ಸೊ ಜನಸಾಮಾನ್ಯರಿಗೆ ಆಗ್ತಿರುವಂತಹ ಭ್ರಷ್ಟ ವ್ಯವಸ್ಥೆನ ಪ್ರಶ್ನೆ ಮಾಡ್ಲಿಕ್ಕೆ ಯಾಕೆ ಧ್ವನಿ ಆಗ್ತಿಲ್ಲ ಅಂತ ಇಂಥವ್ರು ಇರ್ತಾರೆ. ಏನ್ ಪ್ರಶ್ನೆ ಮಾಡಂಗೆ ಇಲ್ಲ, ಎಳ್ಕೊಂಡ್ ಬರುವಂತದ್ದು, ಜೈಲಿಗೆ ಹಾಕುವಂತದ್ದು, ಈ ರೀತಿಯಾದಂತಹ ವ್ಯವಸ್ಥೆಗಳನ್ನ ಆಗ್ತಿದೆ. ದಯವಿಟ್ಟು ನೀವು ಧ್ವನಿಯಾಗಿ KRS ಪಕ್ಷಕ್ಕೆ ಬೆಂಬಲಿಸಿ ಅಂತ ನಾನು ಕೇಳ್ಕೊಂತೀನಿ, ಎಲ್ಲರ ಪರವಾಗಿ ಕೇಳ್ಕೊಂತಾ ಇದ್ದೀನಿ. ಇವತ್ತಿನ ಆಗಿರುವಂತಹ ಪೊಲೀಸರು ಮಾಡಿರುವಂತಹ ವ್ಯವಸ್ಥೆ, ಅವ್ರು ಎಳ್ಕೊಂಡ್ ಬಂದಿರೋ ವಿಡಿಯೋ ಹಾಕ್ತೀವಿ, ನೀವು ಅದನ್ನ ವಾಚ್ ಮಾಡಿ ನೋಡಿ.
ಇವತ್ತು ನಿಲ್ಸೋ.